ಶ್ರೀಮತ್ ಸುತ್ತೂರು ಜಗದ್ಗುರು ಶ್ರೀ ವೀರಸಿಂಹಾಸನ ಮಹಾಸಂಸ್ಥಾನ ಮಠದ ಶ್ರೀಮನ್ ಮಹಾರಾಜ ರಾಜಗುರು ತಿಲಕ ಪರಮಪೂಜ್ಯ ಜಗದ್ಗುರು ಡಾಕ್ಟರ್ ಶ್ರೀ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳವರ ಶತೋತ್ತರ ದಶಮಾನೋತ್ಸವ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆದರದ ಸ್ವಾಗತವನ್ನು ಕೋರುತ್ತೇವೆ. ಜೆಎಸ್ಎಸ್ ಶಿಕ್ಷಣ ಸಂಸ್ಥೆಗಳು, ಜೆಎಸ್ಎಸ್ ಆಸ್ಪತ್ರೆ, ಸಂಘ ಸಂಸ್ಥೆಗಳು ಹಾಗೂ ಭಕ್ತರಿಂದ ಚಾಮರಾಜನಗರ. ಮೆರವಣಿಗೆ ಬೆಳಗ್ಗೆ 9 ಗಂಟೆಗೆ. ಹರಗುರು ಚರಮೂರ್ತಿಗಳಿಂದ ನಂದಿಕಂಬದ ಪೂಜೆ ಮತ್ತು ಶ್ರೀಗಳ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಚಾಮರಾಜೇಶ್ವರ ದೇವಾಲಯದಿಂದ ಹೊರಟು ವೀರಗಾಸೆ ಕುಣಿತ, ಡೊಳ್ಳು ಕುಣಿತ, ಭಜನೆಗಳೊಂದಿಗೆ ಅದ್ಧೂರಿಯಾಗಿ ಸಾಗಿ ಕಾಲೇಜಿನ ಆವರಣವನ್ನು ತಲುಪುತ್ತದೆ. ಈ ಮೆರವಣಿಗೆಯಲ್ಲಿ ಹೆಚ್ಚು ಹೆಚ್ಚು ಭಕ್ತಾದಿಗಳು ಭಾಗವಹಿಸಬೇಕೆಂದು ಸವಿನಯ ಪ್ರಾರ್ಥನೆ. ಸಭಾ ಕಾರ್ಯಕ್ರಮ ಬೆಳಗ್ಗೆ 11 ಗಂಟೆಗೆ ಕಾಲೇಜಿನ ಆವರಣದಲ್ಲಿ. ದಿವ್ಯ ಸಾನ್ನಿಧ್ಯ ಪರಮಪೂಜ್ಯ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳು, ಜಗದ್ಗುರು ಶ್ರೀ ವೀರಸಿಂಹಾಸನ ಮಹಾಸಂಸ್ಥಾನ ಮಠ, ಶ್ರೀ ಸುತ್ತೂರು ಕ್ಷೇತ್ರ. ಅಧ್ಯಕ್ಷತೆ ಶ್ರೀಯುತ ಕೆ ವೆಂಕಟೇಶ್, ಪಶುಸಂಗೋಪನೆ ಹಾಗೂ ರೇಷ್ಮೆ ಸಚಿವರು. ಉದ್ಘಾಟನೆ ಶ್ರೀಯುತ ಜಗದೀಶ್ ಎಸ್ ಶೆಟ್ಟರ್, ಸಂಸದರು, ಮಾಜಿ ಮುಖ್ಯಮಂತ್ರಿಗಳು. ದತ್ತಿ ಪುರಸ್ಕಾರ ಶ್ರೀಯುತ ಸಿ ಪುಟ್ಟರಂಗಶೆಟ್ಟಿ, ಶಾಸಕರು, ಮಾಜಿ ಸಚಿವರು, ಅಧ್ಯಕ್ಷರು, ಎಂಎಸ್ಐಎಲ್. ಪುಷ್ಪಾರ್ಚನೆ ಶ್ರೀಯುತ ಸುನೀಲ್ ಬೋಸ್, ಸಂಸದರು. ಪ್ರತಿಭಾ ಪುರಸ್ಕಾರ ಶ್ರೀಯುತ ಎಆರ್ ಕೃಷ್ಣಮೂರ್ತಿ, ಶಾಸಕರು. ಹಣ್ಣುಗಳ ವಿತರಣೆ ಶ್ರೀಯುತ ಎಚ್ಎಂ ಗಣೇಶ್ ಪ್ರಸಾದ್, ಶಾಸಕರು. ರಕ್ತದಾನಿಗಳಿಗೆ ಪ್ರಮಾಣಪತ್ರ ವಿತರಣೆ ಶ್ರೀಯುತ ಎಂಆರ್ ಮಂಜುನಾಥ್, ಶಾಸಕರು. ನುಡಿನಮನ ಪ್ರೊಫೆಸರ್ ಎಂ ಕೃಷ್ಣೇಗೌಡ, ಸಾಹಿತಿಗಳು. ಮುಖ್ಯ ಅತಿಥಿಗಳು ಶ್ರೀಯುತ ಪಿ ಮರಿಸ್ವಾಮಿ, ಅಧ್ಯಕ್ಷರು, ಕಾಡಾ, ಚಾಮರಾಜನಗರ. ಶ್ರೀಯುತ ಮಹಮ್ಮದ್ ಆಸ್ಕರ್, ಅಧ್ಯಕ್ಷರು, ಚೂಡಾ, ಚಾಮರಾಜನಗರ. ಶ್ರೀಯುತ ಎಚ್.ವಿ. ಚಂದ್ರು, ಅಧ್ಯಕ್ಷರು, ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರ. ಶ್ರೀಯುತ ಎಂ ನಂಜುಂಡಸ್ವಾಮಿ, ಅಧ್ಯಕ್ಷರು, ಚಾಮುಲ್, ಚಾಮರಾಜನಗರ. ಶ್ರೀಯುತ ಎಸ್ ಸುರೇಶ್, ಅಧ್ಯಕ್ಷರು, ನಗರಸಭೆ. ಶ್ರೀಮತಿ ಕುಮುದಾ ಕೇಶವಮೂರ್ತಿ, ಸದಸ್ಯರು, ನಗರಸಭೆ. ಸಾಂಸ್ಕೃತಿಕ ಕಾರ್ಯಕ್ರಮ, ಮೈಸೂರು ದಸರಾ ಯುವ ಸಂಭ್ರಮ, ಸುತ್ತೂರು ಜಾತ್ರಾ ಮಹೋತ್ಸವಗಳಲ್ಲಿ ಭಾಗವಹಿಸಿದ ಜೆಎಸ್ಎಸ್ ಸಂಸ್ಥೆಗಳ ವಿದ್ಯಾರ್ಥಿಗಳಿಂದ. ಜೆಎಸ್ಎಸ್ ಪಬ್ಲಿಕ್ ಶಾಲೆ, ಜೆಎಸ್ಎಸ್ ಬಾಲಕಿಯರ ಪ್ರೌಢಶಾಲೆ, ಜೆಎಸ್ಎಸ್ ಮಹಿಳಾ ಪದವಿ ಪೂರ್ವ ಕಾಲೇಜು, ಜೆಎಸ್ಎಸ್ ಮಹಿಳಾ ಪದವಿ college, JSS school of nursing, JSS ಶಿಕ್ಷಣ ಮಹಾವಿದ್ಯಾಲಯ, ಜೆಎಸ್ಎಸ್ ಕಾಲೇಜ್ ಆಫ್ ನರ್ಸಿಂಗ್.
ತಮ್ಮೆಲ್ಲರ ಆಗಮನದ ನಿರೀಕ್ಷೆಯಲ್ಲಿ ವಿವಿಧ ಸಂಘ ಸಂಸ್ಥೆಯ ಮುಖ್ಯಸ್ಥರು ಹಾಗೂ ಶಿಕ್ಷಣ ಸಮುಚ್ಚಯದ ಎಲ್ಲ ಮುಖ್ಯಸ್ಥರು ಹಾಗೂ ಭಕ್ತವೃಂದ, ಚಾಮರಾಜನಗರ. ಶ್ರೀಗಳ ವಾಣಿ: ಇನ್ನೊಬ್ಬರಿಗೆ ಆದರ್ಶವನ್ನು ಹೇಳುವವನು ತಾನು ಮೊದಲು ಉನ್ನತ ಧ್ಯೇಯಗಳಿಂದ, ವಿನಯ ಸಂಪತ್ತಿನಿಂದ ಆದರ್ಶನೀಯನಾಗಿರಬೇಕು. ಜನರ ಸೇವೆ ಮಾಡುವ ಅವಕಾಶ ಲಭಿಸಿದಾಗ ಅದು ದೇವರು ಕೊಟ್ಟ ವರ ಎಂದು ಭಾವಿಸಬೇಕು. ಯುವಶಕ್ತಿ ರಾಷ್ಟ್ರದ ಮಹಾಶಕ್ತಿ. ಯುವಶಕ್ತಿಯ ಸದುಪಯೋಗವಾಗದಿದ್ದಲ್ಲಿ ರಾಷ್ಟ್ರದ ಏಳಿಗೆ ಅಸಾಧ್ಯ. ಸರ್ವರನ್ನು ಸಮಭಾವದಿಂದ ಸನ್ಯಾಸಿಗಳಾದವರು ಕಾಣಬೇಕು. ಸನ್ಯಾಸಿಗಳಿಗೆ ಯಾವ ಜಾತಿ ಬಂಧನವೂ ಇರುವುದಿಲ್ಲ.
ಧನ್ಯವಾದಗಳು.